ವೀಕ್ಷಕರೇ, A1 kannada news, ನಾನು ಬೀರೇಶ್ ಪೂಜಾರ್. ರಾಣೆಬೆನ್ನೂರಿನ ಆರ್ ಶಂಕರ್ ಅವರ ಕಚೇರಿಯಲ್ಲಿ ಕಾರ್ಯಕರ್ತರ ಜೊತೆ ಸಭೆ ಕರೆಯಲಾಗಿತ್ತು. ಕಾರ್ಯಕರ್ತರ ಅನಿಸಿಕೆಯನ್ನು ಪಡೆದಂಥ ಆರ್ ಶಂಕರ್ ಅವರು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ನಮ್ಮ ಸಂಪೂರ್ಣ ಬೆಂಬಲ ಎಂದು ಘೋಷಣೆ ಮಾಡಿದ್ದಾರೆ. ಕೆಲ ಕಾಲ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಆರ್ ಶಂಕರ್ ಅವರು ಹಿಂದಿನ ರಾಜಕೀಯ ತಿರುವುಗಳನ್ನು ನೆನೆಸಿಕೊಂಡು ಭಾವುಕರಾಗಿರ್ತಕ್ಕಂಥ ಘಟನೆ ನಡೀತು. ಬನ್ನಿ ವೀಕ್ಷಕರೇ, ಹಾಗಾದರೆ ಕಾರ್ಯಕರ್ತರನ್ನು ಉದ್ದೇಶಿಸಿ ಆರ್ ಶಂಕರ್ ಅವರು ಮಾತನಾಡಿದ್ದೇನು ಕೇಳೋಣ.
ಐದೈದು ಸಾವಿರ ರೂಪಾಯಿನ ಶೆಡ್ ಸುಟ್ಟ ತಕ್ಷಣ ಇವತ್ತು ತಾತ್ಪೂರ್ತಿಕ ನಮ್ಗೆ ಹೊಟ್ಟೆ ಹಸ್ದಾಗ ಊಟ ಕೊಡೋರು ಇಂಪಾರ್ಟೆಂಟ್, ಆಮೇಲೆ ಭಾಳ ಮಂದಿ ಕೊಡೋರು ಇರ್ತಾರೆ. ಆದ್ರೆ ಅಂಥ ಸಂದರ್ಭದಾಗ ಅಲ್ಲೆಲ್ಲ ಬಡವರು ಇದ್ದಂಥ ಶೆಡ್ಗಳು ಸುಟ್ಟಾಗ ಸತಿಗೂ ಕೈಲಾಗಿ ಸಹಾಯ ಮಾಡ್ಯಾರ. ಹಿಂಗೆ ಒಂದಲ್ಲ ಒಂದು ರೀತಿಯಿಂದ ದಾನ ಧರ್ಮ ಮಾಡ್ಕೊಂತ ಬಂದಂಥ ನಾವು ನೋಡಿದ ರಾಣೆಬೆನ್ನೂರು ಶಾಸಕರಲ್ಲಿ ಅದು ಯಾರಾದರೂ ಪ್ರಥಮವಾಗಿ ಇರ್ತಕ್ಕಂಥ ದಾನ ಧರ್ಮದಲ್ಲಿ ಅಂದ್ರೆ ಆರ್ ಶಂಕರ್, ದಾನ ಶೂರಕರ್ಣ ಅನ್ನೋದು. ಇವ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಸಾಕು, ನೀವೇ ಉಸ್ತುವಾರಿ ಮಂತ್ರಿ ಆಗ್ರಿ ಇಂಥದ್ದೆಲ್ಲ ಹೇಳಿದಾಗ ನಾವು ಇಂಡಿಪೆಂಡೆಂಟ್, ನಾವು ಅದನ್ನ ನಿರ್ಧಾರ ತಗೋಬೇಕಾದ್ರೆ ಎಲ್ಲಾದರೂ ಒಂದು ತಾಲೂಕಿನ ಅಭಿವೃದ್ಧಿ ಆಗತ್ತೆ ಅನ್ನೋ ಒಂದೇ ಒಂದು ಕಾನ್ಸೆಪ್ಟಿಗೆ ಅವ್ರು ತಗೊಂಡ್ರು, ಅಲ್ಲಿ ಮೋಸ. ಈಗ ಶಿಗ್ಗಾಂವ್ ಸೋಮಣ್ಣವ್ರು ರೊಟ್ಟಿ ಕೊಟ್ಟಿರಿ ಬುತ್ತಿ ಕೊಟ್ಟಿರಿ ಅಂತ ಭಾವುಕರಾಗತ್ತಿ, ಅಲ್ಲಿ ಮೋಸ. ಈಗ ಎಂ ಪಿ ಚುನಾವಣೆ ಆಗ ಬಂದಾಗ ಬಂದ ಮೇಲೆ ಸೌಜನ್ಯಕ್ಕಾದ್ರೆ ಒಂದು ಮಾತು ಆರ್ ಶಂಕರ್ ಕೇಳ್ಬೋದಿತ್ತಲ್ಲ, ಎಲ್ಲೈತೆ ಅವರಲ್ಲಿ ಮನವಿ ಐತೆ ಬರೋದು? ಇಲ್ಲಿ ನಾನು ಇಂಥದ್ದು ಮಾಡೇನಿ ಅಂತ ಓಟ್ ಕೇಳವ್ರು. ಮಾಜಿ ಮುಖ್ಯಮಂತ್ರಿಗಳಿಗೆ ಧೈರ್ಯ ಇದ್ರ ದಮ್ ಇದ್ರ ಅಂತ ನೀನು ಶೆಟ್ ಹೊಡೆದು ಹೇಳ್ತಾರಲ್ಲ, ನಾನು ಅದ ಮಾತಿನಾಗ ಉತ್ತರ ಹೇಳ್ತೀನಿ. ನಿನ್ನ ಧೈರ್ಯ ದಮ್ ಇದ್ರೆ ಅಖಂಡ ಧಾರವಾಡ ಜಿಲ್ಲಾಕ ಮುಖ್ಯಮಂತ್ರಿಯಾಗಿ ನೀನು ಏನ್ ಮಾಡಿಯಪ್ಪ? ಒಂದು ಯೋಜನೆ ದೊಡ್ಡದು ಹೇಳು, ಯಾವ್ದಾರ ಒಂದು ಫ್ಯಾಕ್ಟ್ರಿ ತಂದೀಯ, ಏನ್ ತಂದಿದ್ದೀಯ, ಎದಕ್ಕೆ ಹಾಕ್ಬೇಕು ನಿನ್ಗೆ ಓಟು? ಬರೀ ಬರೋದು ಮೋದಿ ಹೆಸರು ದೇಶ. ಇನ್ನು ನಾವೆಲ್ಲ ದೇಶಕ್ಕೆ ಇರಲ್ಲೇನು? ದೇಶಕ್ಕೆ ಕಾಯಕ್ಕೆ ಸೈನಿಕರದಾರ, ಅದಕ್ಕೊಂದು ವ್ಯವಸ್ಥೆ ಇರ್ತೈತಿ. ಸುಮ್ಮನೆ ಮುಗ್ಧ ಮತದಾರರಿಗೆ ಭಾವನೆಗಳನ್ನ ಕೆರಳಿಸಿ ಓಟ್ ಹಾಕ್ಸೋದ್ ಬಿಡ್ರಿ. ನಿಮ್ಮ ಕೊಡುಗೆ ಏನು? ಮುಖ್ಯಮಂತ್ರಿಯಾಗಿ ನೀವು HAVERI ಜಿಲ್ಲಕ್ಕ, ಗದಗ ಅಥವಾ ಧಾರವಾಡ, ಅಖಂಡ ಧಾರವಾಡ ಜಿಲ್ಲಕ್ಕೆ ನಿಮ್ಮ ಕೊಡುಗೆ ಏನು? ನಿಮ್ಮ ಯೋಜನೆಗಳು ಏನು ಬಂದವು? ಇಂಥವೆಲ್ಲವೂ ನೀವು ಮಾಧ್ಯಮದವರು ಕಟ್ ಮಾಡಬೇಡಿ, ನಾವು ಮಾತಾಡೋದು ನಾವು ಎದುರಿಸ್ತೇವೆ. ಆ ಶಕ್ತಿ ದೇವರು ಕೊಟ್ಟಲ್ಲ. ಯಾಕಂದ್ರೆ ಪ್ರತಿಯೊಂದನ್ನು ನ್ಯಾಯವಾಗಿ ಕೇಳಿದಾಗ ಎದುರ ಎದುರಬಾರ್ದು. ಈಗ ಅವ್ರು ಇಂಥವೆಲ್ಲ ಕೇಳ್ರಿ, ನಿಮ್ಮ ಕಾರ್ಯಕರ್ತರು ನಿಮ್ಮ ಎಮ್ ಎಲ್ ಸಿ ಎಲೆಕ್ಷನ್ ಮಾಡಿದಾಗಿಂದ ನಿಮ್ಮ ಶಿಷ್ಯನ ಕೇಳಕತ್ತಿನ ಉತ್ತರ ಕೊಡ್ರಿ ಅಂದ್ರೆ ನೀವು ಕೇಳ್ರಿ, ರಾಜು ಯಡಿಯೂರಪ್ಪನವ್ರು ಅಂತ ಕೇಳಿ ಕೇಳ್ರಿ ಅವ್ರಿಗೆ. ಇಡೀ ಹಿಂದುಳಿದ ವರ್ಗದವರಿಗೆ ರಾಜ್ಯದಲ್ಲಿ ಎಲ್ಲರೂ ಒಂದು ಅಂತ ಈಶ್ವರಪ್ಪನ ಇದು ಮಾಡಿದ್ರು. ಯಾಕೆ ಯಾರು ನ್ಯಾಯವಾಗಿ ಕೇಳ್ತಾರೋ ಅವ್ರ ಪಕ್ಷದಿಂದ ಹೊರಗೆ ಹಾಕೋದು. ಇವ್ ಪಾಪ ಯತ್ನಾಳವ್ರು ಏನು ಮಾತಾಡಿದ್ರೆ ಅವ್ರದ್ದು ತಪ್ಪು ಅನ್ನೋದು. ಬಿಜೆಪಿ ಒಂದು ಮನೆಯಲ್ಲ ನಾಲ್ಕು ಭಾಗಲಾಗ್ಯಾವು. ಎಂ ಪಿ ಚುನಾವಣೆ ಆಗಿ ಮೇಲೆ ಕಾಂಗ್ರೆಸ್ ವಿಭಾಗ ಆಗಿಲ್ಲ, ಇವ್ರು ನಾಲ್ಕು ಭಾಗಲಾಕಾರ. ಫಸ್ಟ್ ಇದನ್ನು ಸುಧಾರಣೆ ಮಾಡ್ಕೆ ಅಂತಂದು ಹೇಳ್ರಿ ಅವ್ರು. ಶಂಕರ್ ಅಂದ ತಕ್ಷಣ ಏ ಶಂಕರ್ ಹಿಂದೆ ಯಾರು ಇಲ್ಲ ಅಂತಂದ್ರಂತ ಇಲ್ಲಿ ಯಾರೋ ಮಾಜಿ ಶಾಸಕ, ಅವ್ರು ತ್ಯಾಗ ಮಾಡಿ ಹುಟ್ಟಿದ ಕೂಸು ಅದು ಹೇಳ್ತೈತಿ ತಿಳುವಳಿಕೆ ಇಲ್ದರಂಗ. ಏ ಶಂಕರ್ ಹಿಂದಿದ್ದರೆಲ್ಲ ಬಂದ್ಬಿಟ್ರ ಅಂತ ಬಕರ ಮಾಡೋದು ಮುಖ್ಯಮಂತ್ರಿ ಇಲ್ಲ. ಎಷ್ಟ್ ಸಲ ಬಕರ ಮಾಡ್ತೀವಿ ನಾವು ಓಟಿನ ಮುಖಾಂತರ ಅದಕ್ಕೆ ಉತ್ತರ ಕೊಡ್ಬೇಕು. ನಮ್ಮ ರಾಣೆಬೆನ್ನೂರು ತಾಲೂಕಿನವರು ಶಂಕರ್ ಅಭಿಮಾನಿಗಳು, ಶಂಕರ್ ಕಾರ್ಯಕರ್ತರು. ಆರ್ ಶಂಕರ್ ಯಾವ ನಿರ್ಧಾರ ತಗೊಂತಾರೋ ಆ ಕಡೆ ಹೆಚ್ಚಿನ ಮತ ಹಾಕಿ ತೋರಿಸಿದ್ರೆ ಮಾತ್ರ ನಮಗೆ ನಿಮ್ಗೆ ಮಗ ಇದ್ಕೊಂಡು ಅಡ್ಡಾಡಕ್ ಸಾಧ್ಯ. ನೇರವಾಗಿ ಕೇಳ್ತಾನೆ, ಇಲ್ಲಿ ತಾಲೂಕಿನಾಗ ಯಾವ್ದಾರ ಒಬ್ಬ ಮತದಾರನಿಗೆ ಶಂಕರಿಂದ ಅನ್ಯಾಯ ಆಗೈತಪ್ಪ, ಅವ್ರಿಗೆ ಫೇಸ್ಬುಕ್ನಾಗ ಈಸಿ ಅದ, ಒಂದ್ ಎರಡು ಲೈನ್ ಹಾಕ್ಬಿಡೋದು. ನೀನೇನ್ ನಡ್ಕೊಂಡಿಪ್ಪ?
ನಿನ್ ನಿಂತ ನಿಂದೇನು, ನೀನ್ ಯಾರಿಂದ ಹೆಸರು ಬಂತು, ಇಂಥವೆಲ್ಲ ಹಾಕ್ಬಿಟ್ರೆ ದೊಡ್ಡ ಮನುಷ್ಯ ಆಗಲ್ಲ. ಅವನ್ನೆಲ್ಲ ಬಿಡು ಬಾ ಪುಣ್ಯಾತ್ಮ, ಕೇಳ್ತೇವೆ ಸಂದರ್ಭ ಬಂದಾಗ. ನಮ್ಮ ಕಾರ್ಯಕರ್ತರು ಮುಖಂಡರು ಆರ್ ಶಂಕರ್ ಅವರು ಏನು ನಿರ್ಧಾರ ತಗೊಂತಾರೋ ಅದಕ್ಕೆ ನಾವು ನೀವು ಪಾತ್ರನ. ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷರು ಕರೆದಾಗ ಸ್ವತಃ ನಾನು ಸಹ ಅವ್ರ ಜೊತೆಗೆ ಹೋಗಿದ್ದೀನಿ. ಅಲ್ಲಿ ಅವರು ಪಾರ್ಟಿ ಕರೆದ್ರು. ಆದ್ರೆ ಅಲ್ಲಿ ಒಂದೇ ಮಾತು ಹೇಳಿದ್ರು, ನಾನು ಯಾವುದೇ ನಿರ್ಧಾರ ತಗೊಳದಿದ್ರೆ ಹಿಂದೆ ಮಾಡಿದ ತಪ್ಪು ನಾನು ಮಾಡಲ್ಲ. ಕಾರ್ಯಕರ್ತರು ಮುಖಂಡರನ್ನು ಕೂಡಿಸಿ ಒಂದು ಚರ್ಚೆ ಮಾಡಿ ಅವ್ರದ್ದೆಲ್ಲರದ ಅಭಿಪ್ರಾಯ ತಗೊಂಡು ನಾಳೆ ಅವರು ಏನಾರ ಕಷ್ಟ ಸುಖಗಳು ಬಂದಾಗ ನಾವು ಯಾರು ಏನಾರ ಕೇಳಕ್ ಬಂದಾಗ ನಾವು ಯಾರ ಹತ್ರ ಹೋಗ್ಬೇಕು. ಈಗೇನೋ ಓಟು ಎಲೆಕ್ಷನ್ ಹಾಕ್ರಿ ಅಂತೀರಿ, ಹಾಕ್ತೀವಿ ಮುಂದೆ ಅದನ್ನು ಸಹ ಈ ವಿಚಾರನ ಇಟ್ಕೊಂಡು ಅದ್ರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸಹ ಕರೆದಾಗ ಅವ್ರಿಗೂ ನಾವು ಇದೇ ಮಾತ ಹೇಳಿ ಬಂದವಿ.
ಬೊಮ್ಮಾಯಿ ಅವರು ಯಾರಿಗೂ ಮಾಡಿಲ್ಲ. ಯಾಕಪ್ಪ ಅಂದ್ರ ಮೊನ್ನೆ ಮುಖ್ಯಮಂತ್ರಿಯಾಗಿ ಇಳಿಯೋ ಮುಂದ ಎರಡು ದೇಶ ಮುಂದಿದ್ದಾಗ ಕುಡಿ ಸಹಾಯಕ ಐದು ಸಾವಿರ ರೂಪಾಯಿ ಕೊಡ್ತೇನೆ ಅಂತ ಸ್ಕೀಮ್ ಅನ್ನು ತಂದದ್ದನ್ನು ಅದನ್ನು ರದ್ದು ಮಾಡಿ ಹೇಳಿದ್ರೆ ಯಾರಂತಾರೆ ಮುಖ್ಯಮಂತ್ರಿ ನಮ್ಮ ಬೊಮ್ಮ ಬೊಮ್ಮಾಯಿಯವರು. ಅಂದ್ರೆ ದಮ್ ಇದ್ರ ತಾಕತ್ ಇದ್ರ ಅಂತ ನಮ್ಮ ತಮ್ಮ ತಾಕತ್ ಏನು ಅನ್ನೋದನ್ನ ಈ ಚುನಾವಣೆಯೊಳಗೆ ನಾವು ಕುರುಬರು ತೋರಿಸುತ್ತ ನಾವು ನಿಜವಾದ ಕುರುಬರಲ್ಲ. ಇಡೀ ರಾಜ್ಯದಾಗ ಒಬ್ಬ ಕುರುಬರಿಗೆ ಒಂದು ಟಿಕೆಟ್ ಕೊಟ್ಟಲ್ಲ, ಇಡೀ ರಾಜ್ಯದಾಗ ಒಬ್ಬ ಎಂ ಪಿ ಟಿಕೆಟ್. ಯಾಕೆ ಈಶ್ವರಪ್ಪ ಏನು ಅನ್ಯಾಯ ಮಾಡಿದ್ದು ಅವ್ರಿಗೆ? ಯಡಿಯೂರಪ್ಪ ಮಗ ಎಂ ಪಿ ಕೊಡ್ತಾನ, ಈ ರಾಜ್ಯಾಧ್ಯಕ್ಷ ಮಾಡ್ತಾನೆ. ಈಶ್ವರಪ್ಪ ಮಗ ಏನು ಅನ್ಯಾಯ ಮಾಡ್ಯಾನ? ಏನ್ ಮಾಡಿದ್ರು ಅನ್ಯಾಯ ಅವರಿಗೆ ಅಂತ ಸಮಾಜ ಕಟ್ಟಿದ ಈಶ್ವರಪ್ಪ ಈಶ್ವರಪ್ಪ ಮತ್ತು ಯಡಿಯೂರಪ್ಪ. ನಾನು ಸಣ್ಣ ಹುಡುಗಿದ್ದಾಗ ಶಿಕಾರ್ಪುರ ತಾಲೂಕಿನಾಗಿದ್ದೆ. ಅವತ್ತೆಲ್ಲ ಇವ್ರಿಗೆ ಸೈಕಲ್ ತಗೊಂಡ್ಬರ್ತಾ ಮನೆ ಮನೆಗೆ. ಪಕ್ಷ ಕಟ್ಟಿದ್ದ ದುರ್ಬಲ ಈಶ್ವರಪ್ಪ ಮತ್ತು ಯಡಿಯೂರಪ್ಪನ. ಇವತ್ತು ಅವನ ಮಗ ಒಬ್ಬನ ಎಂ ಪಿ ಅದ, ಒಬ್ಬನ ರಾಜ್ಯಾಧ್ಯಕ್ಷ ಅದ. ಯಾಕೆ ಈಶ್ವರಪ್ಪ ಏನ್ ಮಾಡಿದ್ದ? ಹಿಂದೂ ತುಳಿಬೇಕಂತೇಳಿ ಎಷ್ಟು ವರ್ಷದಿಂದ ಕಾದಿದ್ದೀರಿ ನೀವು ಬಿಜೆಪಿ ಅವರು? ಹಾ, ಯಾಕೆ ಆರ್ ಶಂಕರ್ ಟಿಕೆಟ್ ಯಾಕೆ ಕೊಡ್ಬಾರ್ದಾಗಿತ್ತ ಬೈ ಎಲೆಕ್ಷನ್ ಒಳಗ? ಆರ್ ಶಂಕರ್ ಏನ್ ಅನ್ಯಾಯ ಮಾಡಿತ್ತು ನಿಮಗೆ ಬಿಜೆಪಿ ಅವರಿಗೆ? ನೀವು ಅವನು ತಗೊಂಡ್ಕೊಂಡು ಮುಖ್ಯಮಂತ್ರಿಯಾಗಿ ಅವನಿಗೆ ಒಂದು ಟಿಕೆಟ್ ಬೈ ಎಲೆಕ್ಷನ್ ಟಿಕೆಟ್ ಕೊಡಕ್ಕಾಗಲ್ಲ ಅಂದ್ರ ನಿಮ್ಮ ತಗೊಂಡು ಏನ್ ಮಾಡ್ಬೇಕಂಗ ನಾವು? ಹಾ, ಇಷ್ಟೆಲ್ಲ ಮಾಡ್ತೀರಿ, ಮತ್ತೆ ಮೇಲೆ ಹೇಳ್ತೀರಿ. ನಮ್ಮ ನಮ್ಮ ಅಷ್ಟೊಂದು ಹೋಗಿದಾರೆ, ಹೋದಾಗ ಅವ್ರ ಒಳ್ಳೆ ಮಾಡಿ ಅವ್ರ ಹತ್ರ ಇದ್ದವ್ರಿಗೆ. ಆದ್ರೆ ಅವ್ರಿಗೆ ಬಿಟ್ಟು ಮತ್ತೆ ಆ ಶಂಕರ ಬಿಟ್ಟು ಹೋದಂದ್ರೆ ಅವ್ರನ್ನ ಬಿಟ್ಟು ಬರಬಾರ್ದು. ಅವರು ಎತ್ತಾಗ ಯಾಕೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ನಾನು ಬಯಸ್ತೇನೆ.
ಎಂ ಪಿ ಚುನಾವಣೆಗೆ ಯಾವ ರೀತಿ ನಾವು ಬೆಂಬಲ ಕೊಡಬೇಕು ಅನ್ನೋದನ್ನ ಆರ್ ಶಂಕರ್ ಸಾಹೇಬರ ಮುಖಾಂತರ ಈ ಒಂದು ಸಭೆಯನ್ನ ಏರ್ಪಡಿಸಲಾಗಿದೆ. ಇಂಥ ಆರ್ ಶಂಕರ್ ಸಾಹೇಬರಿಗೆ ಎಂ ಪಿ ಚುನಾವಣೆಗೆ ಸಪೋರ್ಟ್ ಮಾಡ್ಬೇಕಾದ್ರೆ ನಾನು ಅಣ್ಣರು ಏಳುವರೆ ಎಂಟು ಗಂಟೆ ಸುಮಾರು ಒಂದು ಫೋನ್ ಮಾಡಿದ್ರು. ನಾನು ಗಣೇಶ್, ನಾನು ಈ ಸಲ ಬಿಜೆಪಿ ಪಕ್ಷಕ್ಕೆ ನಾನು ಸಪೋರ್ಟ್ ಮಾಡ್ಬೇಕಂತ ಮಾಡಿದೀವಿ, ನಿಮ್ಮೆಲ್ಲ ಅಭಿಪ್ರಾಯ ಏನು ಅಂತ ಕೇಳಿದ್ರು. ಅಣ್ಣ, ಕುರುಬ ಸಮಾಜಕ್ಕೆ ಅಷ್ಟೇ ಅಲ್ಲ ಅನ್ಯಾಯ ಮಾಡಿರೋದು, ಎಲ್ಲಾ ಜಾತಿಯ ವರ್ಗದವರು ಅನ್ಯಾಯ ಮಾಡಿದ್ದಾರೆ.
ಎಲ್ಲಾ ಪ್ರೀತಿಯ ಜಾತಿಯವರಿಗೆ ಹೋದ್ರಾದ್ರೂ ಅಣ್ಣನ ಎತ್ತಿಡಿತಾರೆ. ಆರ್ ಶಂಕರ್ ಸಾಹೇಬ್ ಎಲ್ಲಿ ಅಂತ ಕೇಳ್ತಾರೆ, ಯಾರಿಗೆ ನಿಮ್ಮ ಬೆಂಬಲ ಅಂತ ಕೇಳ್ತಾರೆ. ಅಣ್ಣರಿಗೆ ಗೊತ್ತಿಲ್ಲ, ನಾವು ಅವರ ಅನುಯಾಯಿ ಇದೀವಿ. ಅಣ್ಣ, ಕೆರೆ ನೀರನ್ನು ಮಾತ್ರ ನಂಬು, ನದಿ ನೀರನ್ನು ನಂಬೋಣ, ಯಾವ ಕಡೆ ಹೋಗ್ತಾ ಗೊತ್ತಿಲ್ಲ. ಇವತ್ತು ನೀನ್ ಇದ್ದಾಗ ಹೋದಿವಿ, ಇಲ್ದಾಗ ಹೋದಿವಿ, ಮುಂದೆನೂ ಇರ್ತೀವಿ ನಿನಗೆ. ನಿನಗೆಲ್ಲ ನಾವಿಲ್ಲೆಲ್ಲ ಬಂದಿದ್ದೇವಲ್ಲ, ಇಲ್ಲಿ ಇಲ್ಲಿ ಎಪ್ಪತ್ತು ಸಾವಿರ ಮತಗಳು ನಿನ್ನೆಲ್ಲ ಇದಾವೆ, ಇಲ್ಲಿ ಬರ್ತಿದ್ದಾರೆ, ಇಲ್ಲಿ ವಿಷಯ ಗೊತ್ತಿಲ್ಲ. ಆದ್ರೆ ಇವತ್ತು ಹಣ ಹೇಳಕ್ ಇಷ್ಟಪಡ್ತಿದ್ದೀನಿ, ಮುಂದ ನೀನ ನಾಯಕ, ಆದ್ರೆ ಮುಂದೆ ನೀನ ನಾಯಕ. ಇನ್ನೊಂದು ವಿಚಾರ, ನಿನ್ನ ನಾಯಕತ್ವನ ಕಾಯ್ ಕಾಪಾಡ್ಕೊಂಡು ಹೋಗೋಣ. ದಯಮಾಡಿ ಯಾರ ಮಾತನ್ನು ಕೇಳಬೇಡ, ಯಾವ ಒಂದು ವಿಶ್ವಾಸನ ವಿಚಾರ ಮಾಡಬೇಡ. ಇವತ್ತು ನಮ್ಮ ರಾಜಣ್ಣರಿದ್ದಾರೆ, ನಮ್ಮ ಕುಂದಾಪುರ ಅವರಿದ್ದಾರೆ. ಯಾಕಂದ್ರೆ ಇವತ್ತು ರೈಟ್ ಲೆಫ್ಟ್ ಆಗಿ ಅಣ್ಣನ ವಿಚಾರಗಳಲ್ಲಿ ಅವರ ಆಧಾರವಾಗಿ ಅಣ್ಣನ ಪ್ರೀತಿಯಿಂದ ಎಲ್ಲಾ ಬಳಗದನ್ನು ಬಳಗವನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ತುಂಬ ಹೃದಯದ ಅಭಿನಂದನೆ ಹೇಳ್ತಾರೆ ಈ ಮುಖಾಂತರ.
ಮೇಲೆ ಆಯುಧಗಳನ್ನ ಹೊರಗೆ ತೆಗೆಯೋಣ. ಅಲ್ಲಿವರೆಗೂ ಏನ್ ಮಾತಾಡೋದಿದೆ? ಒಂದು ವಿಚಾರ ತಮ್ಮೆಲ್ರಿಗೂ ಮನವರಿಕೆ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ನಮ್ಮ ವಿರೋಧಿಗೆ ಕೂಡ ಅಂತ ನೋವನ್ನ ಆ ಭಗವಂತ ಕೊಡಬಾರ್ದು ಅಂತ ನಾನು ಅನ್ಕೊಂತೀನಿ. ಇವತ್ತು ಸೋತಿದ್ದೀವಿ, ಇಲ್ಲ ಅಂತ ಹೇಳಲ್ಲ. ಗೆದ್ದು ಮುಂಚೆ ಸೋತಿದ್ವಿ, ಮುಂಚೆ ಮತ್ತೆ ಗೆದ್ವಿ, ಮತ್ತೆ ಸೋತಿದ್ದೀವಿ. ಸೋಲೆ ಗೆಲುವಿನ ಮೆಟ್ಟಿಲು. ಮುಂದೊಂದಿನ ಅಣ್ಣ ನಿಂತ್ಕೋತಾರೆ, ನಮ್ಮೆಲ್ರಿಗೂ ಆಶೀರ್ವಾದ ಮಾಡ್ತಾರೆ. ನಮ್ಮೆಲ್ಲರ ಬೆನ್ನಿಂದ ಅಣ್ಣನ ಆಶೀರ್ವಾದ ಇದ್ದೇ ಇರುತ್ತೆ. ಕೆಲವೊಂದು ನಾಯಕರು ಅಣ್ಣನ್ಗೆ ಮಾಡಿರ್ತಕ್ಕಂತ ಮೋಸನ ಒಂದು ತಗಡಲ್ಲಿ ತೂಕ ಮಾಡಿ ನೋಡಿದಾಗ ನಾವು ಅಣ್ಣನ ಮುಂದೆ ಬಿಟ್ಟು ಅಣ್ಣನ ಹಿಂದೆ ಬಿಟ್ಟು ಬೇರೆ ಎಲ್ಲೂ ಹೋಗ್ಬಾರ್ದು ಅಂತಕ್ಕಂತ ಸಂಕಲ್ಪ ನಮ್ಮ ಮನಸ್ಸಲ್ಲಿ.
ಹಿಂದೆ ನೀವೆಲ್ಲರೂ ನೋಡಿರ್ಬೋದು, ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಮತ್ತೊಂದು ಪಕ್ಷ ಆಗ್ಲಿ, ಊರಾಗ ನಾಲ್ಕು ಜನ ಮುಖಂಡರು ಅಂದ್ರೆ ಅವ್ರ ಅಷ್ಟೇ ಮುಖಂಡ್ರು, ಅವ್ರ ಮನೆ ಹೋಗಿದ್ರು ಅವ್ರ ಮನೆ ಬರ್ತಿದ್ರು. ಆದ್ರೆ ಇವತ್ತೊಬ್ಬ ಸಣ್ಣ ಕಾರ್ಯಕರ್ತರನ್ನ ಬೆಳೆಸಿರೋದಂದ್ರೆ ಇಡೀ ರಾಣೆಬೆನ್ನೂರು ನಾವೆಲ್ಲ ಸಣ್ಣರದವಿ ದೊಡ್ಡರದವಿ. ಇಲ್ಲಿ ನಾನು ಒಬ್ಬ ಸಣ್ಣ, ನಿಮ್ಗೆಲ್ಲರೂ ಇವತ್ತು ನನ್ನನ್ನು ಒಬ್ಬ ರಾಣೆಬೆನ್ನೂರು ತಾಲೂಕ್ನಾಗ ಶಿವ ಅಂತ ಗುರ್ಸಕ್ ಕಾರಣ ಅಂದ್ರೆ ಆರ್ ಶಂಕರಣ್ಣ ಒಬ್ರೆ. ಏನೋ ಹಿಂದೆ ಅವರು ಆ ಪಕ್ಷ ಈ ಪಕ್ಷ ಅಂತ ಹೋಗಿದ್ರು, ಯಾವ ತೀರ್ಮಾನಕ್ಕೆ ಹೋಗಿದ್ರು ಗೊತ್ತಿಲ್ಲ. ಆ ತಪ್ಪನ್ನ ಮತ್ತೆ ನಾವು ಮಾಡಬಾರ್ದು. ನಮ್ಮ ಕಾರ್ಯಕರ್ತರನ್ನ ಕೇಳಿ ನಾವು ಡಿಸೈಡ್ ಮಾಡ್ಬೇಕಂತ ಈ ಸ್ಥಾನಕ್ಕೆ ಬಂದಿದ್ದಾರೆ. ಅವರಿಗೆ ನಾನು ಸ್ವಾಗತಿಸ್ತೀನಿ. ಅವರು ಈ ಒಂದು ಒಳ್ಳೆ ಗುಣ ನಿಜ ಮತ್ತೊಬ್ರಿಗೆ ಯಾರಿಗೂ ಇಲ್ಲ. ನಾವು ಕೆಲವೊಂದು ಕಾರ್ಯಕರ್ತರುಗಳ ಕೆಲ ಬೆಳವಣಿಗೆ ಅಷ್ಟು ಕಾರ್ಯಕರ್ತರುಗಳು ಹರ್ಷದ ಕೋಳಿಗೋಸ್ಕರ ವರ್ಷದ ಕೋಳಿ ಕಳ್ಕೊಂಡ್ವಿ ಮೊನ್ನೆ ಮೊನ್ನೆ ಎಲೆಕ್ಷನ್ ಅಲ್ಲಿ ಹರ್ಷದ ಕೋಳಿಗೋಸ್ಕರ ವರ್ಷದ ಕೋಳಿ ಕಳ್ಕೊಂಡ್ವಿ. ಇದು ಅರ್ಥ ಮಾಡ್ಕೊಂಡ್ರಿ. ಆದ್ರೆ ಇವತ್ತೆಲ್ಲರೂ ಬಂದವೆ ಅವ್ರು ಕರೆದಿದ್ಕ. ಆದ್ರೆ ಅವ್ರು ಬಂದವೆ ಅಂದ್ಮೇಲೆ ಇವತ್ತು ಅವ್ರು ಏನ್ ತೀರ್ಮಾನ ತಗೊಂತಾರ ಆ ಪಕ್ಷದ ಕಡೆಗೆ ನಾವೆಲ್ಲರೂ ಬಹುಮತದಿಂದ ಅವ್ರು ಗೆಲ್ಸಿ ಆರ್ ಶಂಕರನ ಕೈಯನ್ನು ಬಲಪಡಿಸ್ಬೇಕಂತೇಳಿ ತಮ್ಮೆಲ್ಲರೂ ಕೇಳ್ಕೊಡ್ತೇನೆ.
ಇಲ್ಲಪ್ಪ ಅಂದ್ರೆ ನಾನು ಭಾಳ ಬೇಡ, ಯಾವುದೇ ಪಾರ್ಟಿ ಆಗಲಿ ಅಣ್ಣರಿಂದ ಇರ್ತದೆ. ಈಗ ಇಷ್ಟು ದಿವಸನೂ ನಾವು ಅಣ್ಣರಿಂದ ಇದ್ದೇವೆ, ಇನ್ ಮುಂದೆನೂ ನಾವು ಅಣ್ಣರು ಹೇಳಿದಂಗೆ ನಡ್ಕೊಂಡು ಹೋಗ್ತಾವೆ ಅಂತ ಹೇಳಿ ನಾವು ಹೇಳ್ತಾ ಇದ್ದೀವಿ.
ಸ್ವತಃ ನಾವೇ ಅಂತಿದ್ದೇವೆ. ಈ ಆಫೀಸ್ ತುಂಬಾ ಇಲ್ಲೇ ಪ್ಯಾಕ್ ಮಾಡಿಸೋದು, ಇಲ್ಲಿಂದ ಏರಿಕೆಂದು ಅವ್ರ ಪಾರ್ಟಿ ಯಾವ್ದಾರ ಇರಲಿ ಎಲ್ಲರಿಗೂ ಕೊಟ್ಟರು. ಆದ್ರೆ ಇವರು ಅದನ್ನ ಮಾಡ್ತಾರೆ. ದಯಮಾಡಿ ನನ್ನ ವೈಯಕ್ತಿಕ ಅಭಿಪ್ರಾಯ, ಈ ಬಿಜೆಪಿಯವರು ಮೋಸ ಮಾಡ್ತಾರೆ. ಮಾಧುಸ್ವಾಮಿ ಅವರು ಮಾತಾಡಿದ್ರಿ, ನಾವು ನಮ್ಮ ಪೊಲೀಸ್ ಕೊಟ್ಟಿರ್ತಾರೆ ಸಾಹೇಬ್ ಮನೆಯಾಗ, ನಮ್ಮರ್ ಸರಿ ಇಲ್ಲಪ್ಪ, ನಿಮ್ಮ ಸಾಹೇಬನ ಕರ್ಕೊಂಡೋಗಿ ಪ್ರೀ ಪ್ಲಾನ್ ಮಾಡಿದ್ರು, ನಮ್ಮರ್ ಸರಿ ಇಲ್ಲ ಅಂತ ಸ್ವಚ್ಛ ಹೇಳಿದ್ರು ಅದೇ ಮಾಧುಸ್ವಾಮಿ ಅವರು. ಶಂಕರ್ ಸಾಹೇಬ್ ಮನೆಯಲ್ಲೇ, ಶಂಕರ್ ಸಾಹೇಬ್ ಮನೆಯಲ್ಲೇ ನಾವು ಪೊಲೀಸ್ ಕೊಟ್ಟಿದ್ವಿ. ನಮ್ಮ ಮುಂದೆ ಹೇಳಿದ್ದಾರೆ, ಪ್ರೀ ಪ್ಲಾನ್ ಹೋಯ್ತು ಮಾಡಿದ್ರಪ್ಪ ನಿಮ್ ಸಾಹೇಬ್ರನ್ನ ನಂಬರ್ ಸರಿ ಇಲ್ಲ ಅಂದ್ರು. ಅವ್ರಿಗೂ ಟಿಕೆಟ್ ಕೊಡ್ಲಿಲ್ಲ ಅಲ್ಲಿ ತುಮಕೂರಿಗೆ. ಬಿಜೆಪಿ ಒಂದ್ ಬಿಟ್ಟು ಬೇರೆ ಯಾವ ಪಾರ್ಟಿಗೆ ಇರೋವಲ್ಲಿ ನಮ್ಮ ಸಪೋರ್ಟ್ ಇದೆ. ಅವರು ಅಧಿಕಾರ ಇದ್ರು ನಮ್ಮ ನಾಯಕರ, ಅಧಿಕಾರ ಇಲ್ಲಿದ್ರು ಅವರೇ ನಮ್ಮ ನಾಯಕರು. ಈ ಮತ್ತೆ ಎಲ್ಲಿ ಬಂದಿದ್ರೆ ಹೇಳ್ತಾರೆ. ಇಷ್ಟೇಳಿ ನನ್ನ ಮಾತು ಮುಗಿಸ್ತೇನೆ.
ಪಕ್ಷೇತರಾಗಿ ಆರಿಸಿಕೊಂಡ್ರು, ಕಾಂಗ್ರೆಸ್ ಸೇರಿದ್ರು, ಅದು ಒಳ್ಳೆಯ ಕೆಲಸ ಇತ್ತು. ಆದರೆ ಕಾರಣಾಂತರಗಳು ಇರ್ತಾರೋ, ಶಕುನಿ ಪಾಠ ಮಾಡ್ತಕ್ಕಂಥ ಇರೋರು ಕೆಲವು ರಾಜಕಾರಣಿಗಳು ಇರ್ತಾರೆ. ಶಂಕರ್ ಸಾಹೇಬ್ರು ಇದ್ದರೆ ಮುಂದಾದ್ರೂ ನನಗೆ ಮುಳ್ಳಾಗ್ತಾರೆ ಅವರು, ಎಂದಾದರೂ ಮುಳ್ಳಾಗ್ತಾರ. ಇವರು ಈಗ ಮಾಡಿ ಚೂಟ್ ಹೋಗ್ಕೊಂಡು ಬಿ ಜೆ ಪಿ ಕರೆ ಒಯ್ದರು. ಇವ್ರು ಯಾವ M L A, Hirekere M L A, Byadgi M L A, Ranebennur ಮಾಜಿ ಎಮ್ ಎಲ್ ಎ, ಇವರೆಲ್ಲರೂ ಒಳಸಂಚು ಮಾಡಿ ಬೆನ್ನ ಚೂರಿ ಹಾಕಿದ್ರು. ಓ ಹಿಂದುಳಿದಾರ ಅವ್ರು ಯಾರು? ಹ್ಞೂ ಹ್ಞೂ ಬರೀ ಅವ್ರ ಬಾಗಿಲಾಗ ನಾಯಿ ಕಾದಂಗೆ ಕಾಯ್ಬೇಕಾಗ್ತದೆ ನಾವು. ಇವತ್ತಿಗೆ ಮಾಜಿ ಎಮ್ ಎಲ್ ಎರು ಕೆಲವೊಂದು ಕೆಲ್ಸಕ್ಕೆ ಹೋಗಿದ್ದೆ, ಕುತ್ಕೊಳ್ಳಪ್ಪ ಅಲ್ಲಿ, ಕುತ್ಕೊಳ್ಳಪ್ಪ ಅಲ್ಲಿ ಅಂದ್ರೆ ದೊಡ್ಡ ದೊಡ್ಡ ಕಾರ್ಯಕರ್ತರು ಕಿಮ್ಮತ್ತಲ್ಲ ಬಿ ಜೆ ಪಿಗೆ. ಆ ಥರ ಈಗ ನಮ್ಮ ಶಂಕರ್ ಸಾಹೇಬರು ಈಗ ನಿಮ್ಮನ್ನೆಲ್ಲ ಕರೆದರ ಉದ್ದೇಶ ಅಂದರೆ ಈಗ ಏನೋ ಒಂದು ಕಾಂಗ್ರೆಸ್ ಸೇರ್ಪಡೆ ಆಗ್ತವೆ ಅಂತ ಒಂದು ಒಂದು ಸಂದೇಶ ಇದೆ. ಇದು ಒಂದು ಶುಭ ಸಂದೇಶ ಆಗಲಿ, ಒಳ್ಳೆಯದು. ಆದರೆ ಮುಂದಾದರೂ ಈ ಬೆನಿ ಚೂರಿ ಹಾಕ ಆಗ್ತಕ್ಕಂಥ ಒಂದು ಲೀಡರ್ಗ ಮಾತಿ ಹೋಗ್ಬಿಟ್ಟು ಮುಂದೆ ಯಾವ ಪಕ್ಷಕ್ಕೂ ಹೋಗಬೇಡ್ರಿ. ಕಾಯಂ ನಿಮ್ಮ ಬೆಂಬಲಿಗರು ಇಷ್ಟೆಲ್ಲ ಜನ ಅದಾರ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಹೌದ್ರಾ?
ಹೋಗ್ಬಿಟ್ಟು ನಮ್ಮ ಈ ಒಂದು ಕಾರ್ಯಕರ್ತರು, ಮುಖಂಡರು ಮತ್ತು ಅಭಿಮಾನಿ ಬಂಧುಗಳ ಒಂದು ಅಭಿಪ್ರಾಯವನ್ನು ಪಡೆದು ಮುಂದಿನ ನಡೆ ಯಾವ ಕಡೆ ಅಂತಕ್ಕಂಥ ತೀರ್ಮಾನವನ್ನು ತೆಗೆಯಲಿಕ್ಕೆ ನಿಮ್ಮೆಲ್ಲರನ್ನ ಇವತ್ತು ಆಹ್ವಾನ ಮಾಡಿದ್ದಕ್ಕೆ, ತಾವೆಲ್ಲ ಬಂದಿದ್ದಕ್ಕೆ ನನ್ನ ಹೃದಯ ತುಂಬಿ ತಮಗೆಲ್ಲ ಅಭಿನಂದನೆಗಳನ್ನ ಸಮರ್ಪಣೆ ಮಾಡ್ತಾ, ಮತದಾರರ ಪ್ರೀತಿ, ಆ ಮಕ್ಕಳ, ಪುಟಾಣಿ ಮಕ್ಕಳ ಎಲ್ಲರೂ ಆಶೀರ್ವಾದ. ಯಾವ ಪೂರ್ವ ಪೂರ್ವ ಜನ್ಮದ ಪುಣ್ಯನ ನನಗೆ ಗೊತ್ತಿಲ್ಲ. ಎಲ್ಲರೂ ನಾನು ಮುಂದೆ ಶಾಸಕ ಆಗಬೇಕು, ಮಂತ್ರಿ ಆಗಬೇಕು ಅಂತ ನಾನು ಇಲ್ಲಿ ನಿಂತಿಲ್ಲ, ನಿಮ್ಮ ಸೇವೆ ಮಾಡಬೇಕು ನಿಂತಿದ್ದೀನಿ.
ಯಾಕಂದ್ರೆ ಸಾಕಷ್ಟು ಜನ ಕಷ್ಟಪಟ್ಟವರಿಗೆ ನಾನು ಸೇವೆ ಮಾಡೋಕ್ಕಾಗಲಿಲ್ಲ. ರಾಜಕೀಯವಾಗಿ, ವೈಯಕ್ತಿಕವಾಗಿ ನಾನು ಮಾಡಿರ್ಬೋದು, ರಾಜಕೀಯವಾಗಿ ಅನೇಕರಿಗೆ ಅನೇಕ ಸ್ಥಾನಮಾನಗಳು ಸಿಗಬೇಕಾಗಿತ್ತು. ಕೆಲವರ ಷಡ್ಯಂತ್ರದಿಂದ ನಾನು ಯಾವತ್ತೂ ಒಂದು ಹೇಳ್ತೀನಿ ಪ್ರಮಾಣವಾಗಿ, ಇಲ್ಲ ನನ್ನ ಮನೆ ದೇವರಿದ್ದಾರೆ, ಯಾವುದೋ ದುಡ್ಡು ಕಾಸಿಗೆ ಮಾರ್ಕೊಂಡು ಅನ್ನಲ್ಲ. ಈ ನಿಮ್ಮ ಆಶಂಕ ನಿಮ್ಮ ಮನೆ ಬೇಕಾ ಪದೇ ಪದೇ ನನ್ನನ್ನು ಚುಚ್ಚಿ ಚುಚ್ಚಿ ಕೊಲ್ತಾ ಇದ್ದಾರೆ, ಕೊಂದಿದ್ದಾರೆ. ಪ್ರಾಮಾಣಿಕವಾಗಿ ಈ ತಾಲೂಕಿನ ಒಳಿತಿಗಾಗಿ ನಾನು ಏನಾದರೂ ಮಾಡಿದ್ರೆ ಈ ತಾಲೂಕಿನ ಒಳಿತಿಗಾಗಿ, ಆ ಮತ್ತೆ ಈ ಒಂದು ಅಭಿವೃದ್ಧಿ, ತಾಲೂಕಿನ ಅಭಿವೃದ್ಧಿಗಾಗಿ ಮಾತ್ರ ಕೆಲವು ನಿರ್ಧಾರಗಳನ್ನು ತಗೊಂಡಿದ್ದೀನಿ ಹೊರತು ನಾನು ಯಾವುದು ಅಧಿಕಾರಕ್ಕಾಗಲಿ ಮತ್ತೆ ನನ್ನ ಸ್ವಂತ ರಾಜಕೀಯಕ್ಕಾಗಲಿ ನಾನು ಮಾರ್ಕೊಂಡಿಲ್ಲ. ಮತ್ತೆ ಯಾರ ಬಳಿ ನಾನು ಅಡಿಯಾಳು ಕೂಡ ಆದವನು ಅಲ್ಲ. ನನ್ನನ್ನು ಗುಲಾಮರಿಂದ ಕಡೆಯಾಗಿ ಕಂಡಂಥವರು ಈ ರಾಜ್ಯದ ಇಬ್ಬರು ಮುಖ್ಯಮಂತ್ರಿಗಳು. ಒಂದು ಯಡಿಯೂರಪ್ಪನವರು, ಅವರಾದರೂ ಮೂರು ತಿಂಗಳು ಆರು ತಿಂಗಳು ಮಂತ್ರಿ ಮಾಡಿದ್ರು. ಅವರು ದುರದೃಷ್ಟ, ಅವರ ಇದೇ ಮುಖ್ಯಮಂತ್ರಿಗಳು ಅವ್ರ ಕಾಲು ಎಳೆದು ತಾನು ಅಧಿಕಾರಕ್ಕೆ ಬರೋಕ್ಕೆ ಪಿತೂರಿ ಮಾಡಿದಂಥ ಒಬ್ಬ ಅತ್ಯಂತ ಒಬ್ಬ ಶಕುನಿಯನ್ನ ಮತ್ತೆ ಮಂತ್ರಿ ಮಾಡಿರ್ತಕ್ಕಂಥ ಯಡಿಯೂರಪ್ಪನವರು. ಆ ಶಕುನಿ ನನ್ನನ್ನ ಸರ್ವನಾಶನ ಮಾಡಿದ್ರು. ಇದೇ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ನಿಮ್ಮನ್ನ ಸಮಾಧಿ ಮಾಡ್ತಾರೆ, ನೀವು ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂದ್ರು. ನಾವು ಈ ತಾಲೂಕು ಹದಿಮೂರು ಜನ ಹದಿನಾಲ್ಕು ಜನ ಓಡೋದ ಮೇಲೆ ನಂದೇನು ಕೆಲಸ ಸರ್ಕಾರ ಬೀಳೋದು ಗ್ಯಾರಂಟಿ, ನಾನು ಇದ್ರೂ ಪ್ರಯೋಜನ ಇಲ್ಲ. ಕೊನೆಯಲ್ಲಿ ಹೋದರೆ ನನಗೆ ನನ್ನ ತಾಲೂಕಿಗೆ ಸಿಗಬೇಕಾದ ಪಾಲು ಸಿಗಲ್ಲ. ನಾನು ಕೂಡ ಮುಂದೆ ಹೋದರೆ ಈ ತಾಲೂಕು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ನಾನು ಬೆಂಬಲ ಕೊಡಕ್ಕೆ ಹೋದರೆ ನನ್ನನ್ನು ಯಡಿಯೂರಪ್ಪನವ್ರು ಹೇಳಿದ್ರು, ತಾಯಿ ಕುತ್ತಿಗೆ ಕುತ್ತಿಗೆ ಇಸ್ಕಿದ್ರು ಇಸ್ಕ್ತಾವ್ರೆ ಅಂತ. ನನ್ನ ಅವರ ಕುತ್ತಿಗೆ ಮಾತ್ರ ಇಸ್ಕವ್ರೆ, ನನ್ನ ಪ್ರಾಣನೇ ತೆಗೆದುಬಿಟ್ಟವ್ರೆ. ಮತ್ತೆ ಮರುಜನ್ಮ ಮತ್ತೆ ಮರುಜನ್ಮ ನೀವು ಕೊಡಬೇಕು, ನಿಮ್ಮ ಆಶೀರ್ವಾದ ಇರಬೇಕು. ಈ ತಾಲೂಕಿನ ಮತದಾರರ ಆಶೀರ್ವಾದ ಇದ್ದರೆ ನಾನು ಇಂದಲ್ಲ ನಾಳೆ ಇಲ್ಲೆಲ್ಲ ಮುಂದೆ ಎಲ್ಲಾದರೂ ಶಾಸಕನಾದರೂ ಕೂಡ ನಿಮ್ಮ ಸೇವೆ ಈ ತಾಲೂಕಿನ ಜನತೆ ನನ್ನ ಕಣ್ಣಾಗಿ ಕಾಪಾಡಿಕೊಳ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ನಾನು ಇಲ್ಲೇ ರಾಜಕೀಯ ಮಾಡ್ಬೇಕಂತದ್ದಿಲ್ಲ. ನಿಮ್ಮ ಆಶೀರ್ವಾದ ಇದ್ರೆ ನನಗೆ ನೀವು ಶಕ್ತಿ ತುಂಬ್ರಿ. ನನ್ನನ್ನು ಗುರುಸ್ತಕ್ಕಂಥ ಕೆಲಸವನ್ನ ನೀವು ಮಾಡಿದ್ರೆ ಅವರು ನನ್ನ ಗುರುಸ್ತಾರೆ. ನಾನು ಯಾವಾಗ ನಿಮ್ಮ ದುಡು ನೀವು ಪ್ರಾಮಾಣಿಕವಾಗಿರೋದ್ರಿಂದ ನಾನು ನಿಮ್ಮನ್ನು ಕರೆದಿದ್ದೀನಿ. ನಾನು ಪ್ರಾಮಾಣಿಕವಾಗಿ ದುಡಿದ್ರೆ ಪಕ್ಷಕ್ಕೆ ನನ್ನನ್ನು ನಾಳೆ ಮುಂದೆ ಕರೆದು ಇಲ್ಲಾದರೂ ಎಲ್ಲಾದರೂ ಮಾಡ್ತಾರೆ. ಹಣೆ ಬರೋದ್ರೆ ಇಲ್ಲೂ ಆಗ್ಬೋದು ಅಥವಾ ಎಲ್ಲಾದರೂ ಆಗ್ಬೋದು. ನನ್ನ ಚಿಂತೆ ನೀವು ಬಿಡ್ರಿ. ನಾನು ಶಾಸಕನಾಗ್ತೀನೋ ಹಾಗೇ ಇರ್ತೀನೋ ಅದು ನನ್ನ ಹಣೆ ಬರ. ನನಗೆ ದುಡಿದಿರ್ತಕ್ಕಂಥ ಪ್ರಾಮಾಣಿಕವಾಗಿ ಸೇವೆ ಮಾಡಿರ್ತಕ್ಕಂಥ ಜನಕ್ಕೆ ನಾನು ರಕ್ಷಣೆಯಾಗಿ ನಿಲ್ಲಬೇಕು, ಅದು ನನ್ನ ಗುರಿ.
ನಾನು ಮೂರು ಸರಿ ಮಂತ್ರಿ ಆಗಿದ್ದೀನಿ. ನಾನು ಹೇಳ್ತಾ ಇರ್ತೀನಿ, ಮೂವತ್ತಾರು ಸರಿ ಮಂತ್ರಿ ಆದರೂ ಕೂಡ ಮಾಜಿನೇ ಆಗೋದು. ಕೆಲವರಿಗೆ ಏನು ವಾಕರಿಗೆ ಬರಂಗಿದ್ರು ಇನ್ನೊಬ್ರು ಊಟ ಬೇಕು, ಇನ್ನೊಬ್ರು ಊಟ ಯಾರಿಗೂ ಬಡ್ಸಂಗಿಲ್ಲ. ಇವರು ತನಗೆ ವಾಕರಿಗೆ ಬರ್ತಾ ಇದ್ರು ತನಗೆ ಉಳಿಸ್ಕೊಬೇಕು, ತನಗೆ ಅಧಿಕಾರ ಬೇಕು. ಮಂತ್ರಿ ಮುಖ್ಯಮಂತ್ರಿ ಆಗಿದ್ದಾಯ್ತು, ಶಾಸಕರಾಗಿ ಅವರೇ, ಮತ್ತೆ ಎಂ ಪಿ. ಯಾಕೆ ಬೇರೆ ಕಾರ್ಯಕರ್ತರಿಗೆ ಯಾರು ಕೊಡಕ್ಕೆ ನಿಮಗೆ ತಾಳ್ಮೆ ಇಲ್ವಾ? ಅಥವಾ ಏನೋ ನಿಮಗೆ ಹಿರಿತನ ಇಲ್ವಾ, ದೊಡ್ಡತನ ಇಲ್ವಾ? ಅಥವಾ ಏನೋ ಒಬ್ಬ ಈ ಕಾಂತೇಶ್ ಅಂತಕ್ಕಂಥ ಒಬ್ಬ ಈಶ್ವರಪ್ಪನ ಮಗ ಬಂದು ಓಡಾಡ್ತಾ ಇದ್ದ, ಕೊಡ್ಬೋದಾಯ್ತಲ್ಲ ನಿಮಗೆ ಟಿಕೆಟು. ಅವ್ರು ಯಾಕೆ ಕರೆದ್ರೆ ನಾನೇ ಇದನ್ನು ಕಳಿಸು, ನಿಮ್ಮ ಕೈಯಲ್ಲಿ ಆಗಲ್ಲ, ನೀವು ಹೋಗಿ ಮನೆಗಿರ್ರಿ, ನಾನೇ ಇಲ್ಲಿ ಜಿಲ್ಲೆ ಎಲ್ಲ ಬೇಕು, ರಾಜ್ಯ ಬೇಕು, ಇವಾಗ ದೇಶಕ್ಕೆ ಹೋಗ್ತಾ ಇದ್ದೀನಿ, ನೀವು ಮನೆಗೆ ಹೋಗಿ ಮನೆ ಕೇಳ್ರಿ ಅಂತ ಹೇಳ್ಬೇಕಾಯ್ತು ಅವ್ರಿಗೆ. ಆರು ತಿಂಗಳು ಎಂಟು ತಿಂಗಳು ಅವರು ಅಷ್ಟು ಎಷ್ಟು ದುಡ್ಡು ಕಾಸು ಖರ್ಚು ಮಾಡಿಕೊಂಡು ಅಲ್ಲಿ ಇಲ್ಲಿ ಮಠ ಮಾನ್ಯಗಳಿಗೆ, ರೈತರ ಇವರು ಮುಖಂಡರುಗಳ ಹತ್ರ, ಕಾರ್ಯಕರ್ತರುಗಳ ಹತ್ರ ಉಲ ಅವರು ತಿರುಗ್ತಾ ಇದ್ರು. ಎಲ್ಲರಿಗೂ ಒಂದೊಂದು ಆಸೆ ಇರುತ್ತೆ, ನಾನು ಒಂದು ಸೇವೆ ಮಾಡಬೇಕು, ನಾನು ಒಂದು ಅಧಿಕಾರ ಬೇಕು. ಅವರು ಬಂದಾಗ ಇವ್ರ ಮನೆಗೆ ಹೋಗಿ ಕೇಳ್ಕೊಂಡೆ ಕೇಳ್ಕೊಂಡು ಬೀದಿ ಬೀದಿಲಿ ಹೇಳ್ಕೊಂಡು ತಿರುಗ್ತಾವ್ರು. ಹೇಳ್ಬೋದಾಯ್ತು, ನೀವು ಮನೆಗಿರ್ರಿ, ನಾನೇ ನಿಲ್ತೀನಿ, ನೀವು ಬರಬೇಡ್ರಿ ಅಂದರೆ ಅವರು ಅಟ್ಲೀಸ್ಟ್ ಎಲ್ಲ ಒಂದು ಕ್ಷೇತ್ರ ನೋಡ್ಕೊತಾ ಇದ್ರಲ್ಲ, ಮನೆಗೆ ಅದು ಮನೆಗೆ ಇದ್ರು, ಏನೋ ಒಂದು ಮಾಡ್ತಾಯಿದ್ರು. ನೀವು ಬರ್ರಿ, ನಾನೇ ಹೇಳಿದ್ದೀನಿ, ಬಾ ಬಿಟ್ಟು ಬಾ, ನಿನ್ನ ಯಡಿಯೂರು ದೇವಸ್ಥಾನದಲ್ಲಿದ್ದೀನಿ, ನಿನ್ಗೆ ಒಳ್ಳೇದಾಗ್ತೀನಿ. ಇವ್ರು ಬಂದು ಮನೆಗೆ ಬಂದು ನಮ್ಮ ಮನೆಗೆ ಉಂಡು ತಿಂದು ಇವ್ರು ಹೇಳ್ತಾರೆ, ನಮ್ಮ ಮನೆಗೆ ರೊಟ್ಟಿ ಕೊಟ್ಟರು ಬುತ್ತಿ ಕೊಟ್ಟರು, ನಮ್ಮ ಮನೆಗೆ ಉಂಡು ನನ್ನೇನಪ್ಪ ಮಾಡಿದ್ಯಾ, ನಿಂದು ಮನೆ ತಾಲೂಕನ್ನು ಉಂಡು ಜನಕ್ಕೆ ನೀನೇನು ಮಾಡ್ತಾ ಇದೀಯಾ? ಸುಮ್ಮನೆ ಮಾತಕ್ಕೆ ಕಣ್ಣೀರು ಹಾಕೋದು, ಮೊದಲೇ ಕಣ್ಣೀರು. ನಮಗೆ ಕಣ್ಣಲ್ಲಿ ರಕ್ತ ಬರ್ತಾ ಇದೆ, ನೀನು ಮೊಸಳೆ ಕಣ್ಣೀರು ಹಾಕೊಂಡು ಜನಗಳಿಗೆ ಯಾಮಾರಿಸ್ತದೆ. ನಾವು ಇಲ್ಲಿ ಅಸಹ್ಯ ಆಗ್ಬೇಕು ಜನಗಳ ಹತ್ರ. ಆರ್ ಶಂಕರ್ ದುಡ್ಡು ತೊಗೊಂಡು ಹೋಗ್ಬಿಟ್ಟ. ಯಾರಾದರೂ ಸಾಕ್ಷಿ ಸಮೇತ ಮೊನ್ನೆ ಹೇಳಿದ್ದೆ ಸಿದ್ದರಾಮಯ್ಯ ಅವ್ರಿಗೆ, ನೀವೇನೋ ಹೇಳಿದ್ರೆ ನಾನು ನಿಮ್ಮ ಕಾಲುಗಳು ನುಗ್ಗಿ, ಯಾರು ನೀವು ಹೇಳ್ತಾ ಇದ್ದೀರಲ್ಲ ಅವರು ಇವ್ರ ಮಾತು ಕೇಳ್ಕೊಂಡು ಹೇಳ್ತಾ ಇದ್ರು, ತಗೊಂಡಿರೋದು ನೀವು ಸಾಬೀತು ಮಾಡಿದ್ರೆ ನಾನು ರಾಜಕೀಯ ನಿವೃತ್ತಿ ಹಾಕಿ ನಿಮ್ಮ ಕಾಲುಗಳು ಹೋಗ್ತೀನಿ ಅಂತ. ಯಾರು ಗಂಡಸು ಆ ಥರ ಇದ್ದರೆ, ಧೈರ್ಯ ಇದ್ದರೆ, ನಾನು ತಗೊಂಡಿದ್ದೀನಿ ಅಂತ ಸಾಬೀತು ಮಾಡಿಬಿಟ್ರೆ ನಾನು ಈ ಕಡೆ ದಿಕ್ಕಿ ಉತ್ತರ ದಿಕ್ಕಿಗೆ ತಲೆ ಹಾಕಿ ಕೂಡ ಮಲಗಲ್ಲ. ನಾನು ಪ್ರಾಮಾಣಿಕ ಇರೋಕ್ಕೆ ನನ್ನ ಕಷ್ಟನೋ ಸುಖನೋ ನೋವೋ ನಲಿವೋ ನಾನು ಇಲ್ಲ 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 ಅಂತ ಹೇಳ್ತಾ ಹಬ್ಬಿಸ್ತಾ ಇದ್ದೀನಿ. ನಾನು ಸೋತ ಮೇಲೆ ನನಗೇನು ಕೆಲಸ ಆಯ್ತು? ಆದರೂ ಕೂಡ ಕಾರ್ಯಕರ್ತರು ಮದುವೆಗಳು ಬಂದಿದ್ದೀನಿ. ಆದರೆ ಭಾಳ ಏನೋ ನಾನು ಏನು ಮಾಡಿದ್ರು ಪ್ರಚಾರ ಕಡಿಮೆ, ಕೆಲಸ ಜಾಸ್ತಿ ಮಾಡ್ತಾಯಿದ್ದೆ. ಒಂದು ಫೋಟೋ ಗೀಟೋ ಹಾಕ್ತಾಯಿದ್ದೆ, ಅದನ್ನು ಬೇಡ ಹಾಕ್ಬೇಡ್ರಪ್ಪ, ಯಾರೋ ಕಾರ್ಯಕರ್ತರು ಕರೆದ ಬರ್ತೀನಿ ಹೋಗ್ತೀನಿ ಅಂತ ಇದ್ದೆ, ಬರ್ತಾ ಇದ್ದೆ ಹೋಗ್ತಾ ಇದ್ದೆ. ಆದರೆ ಇವತ್ತು ಎಷ್ಟೋ ಜನ ಅಧಿಕಾರ ಸಿಕ್ಕಿದವರೆಲ್ಲ ನನ್ನ ಜೊತೆ ಇದ್ದಾರೆ. ಸಿಕ್ಕಿರೋರು ಹೇಳ್ತಾರೆ, ಯಾರೋ ಒಬ್ರು ಹೇಳ್ತಾರೆ ಶಿವು ಅಂತ, ಅರೆ ಅರೆ ಇವರು ಬಕಣ ಕಟ್ ಮಾಡೋರು ಅಂತ ಅವ್ರು ಬಕಣ ಕಟ್ ಮಾಡ್ತಾರೋ ಈಗ ನಮ್ಮಲ್ಲ ಎಲ್ಲ ಹೇಳಿದ್ರು ಓದೋರ್ ಬಗ್ಗೆ ನೀವು ಮಾತಾಡ್ಬಾರ್ದು. ಅವ್ರು ನನ್ನ ಬಗ್ಗೆ ಮಾತಾಡ್ತಾ ಇದ್ರಿ, ನಾನು ಅವ್ರ ಬಗ್ಗೆ ಮಾತಾಡ್ತಾ ಇರೋದು ಗೌರವ. ಅವರೇ ನನ್ನ ಬಗ್ಗೆ ಮಾತಾಡ್ಬೇಕಂದ್ರೆ ಶಿವ ಮನೆಗೆ ಹೋದ್ರಂತೆ ನಾವೆಲ್ಲ ಭಾಳ ಒತ್ತು ಒತ್ತಿ ಸಾಕಾಗಿದೆ. ಏನಪ್ಪ ಒತ್ತಿ ಒತ್ತಿ ಕೇಳಿದ್ರೆ ಶಿವನ್ ಕೇಳೋಕ್ಕಿಲ್ಲಪ್ಪ, ಈ ಮನೆ ನೀನೇ ಒತ್ತು ಒತ್ತು ಕಡ್ದ, ಆ ಮನೆ ಒತ್ತು ಒತ್ತಿ ಕಡ್ದ ಅಂತ ಕೇಳೋಕ್ಕಿಲ್ಲಪ್ಪ ಶಿವ ಅಂತ ಕೇಳಿದೆ. ಎಲ್ಲರೂ ಬಂದು ನಿಮ್ಮನೆ ಬಾಗಿಲು ಬಂದು ಅದು ಹೇಳ್ಬೋದು, ನಿಮಗೆಲ್ಲ ದಿಕ್ಕು ತಪ್ಸೋಕ್ಕೆ. ನಾವು ಭಾಳ ಒತ್ತೊತ್ತಿ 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 ಏನಪ್ಪ ಗೋಳಿತಿಲ್ಲ ಹೋಗ್ತಾ ಇದ್ದೆ. ಇವಾಗ ಕಾರ್ಪೊರೇಟರ್ ನಗರಸಭೆಯ ಸದಸ್ಯರು ಮಾಡಿದ್ರು, ನಿನ್ನ ನಗರಸಭೆ ಇದು ಮಾಡಿದ್ರು. ಇನ್ನೊಬ್ಬ ಮುಖಂಡ ಹೇಳ್ತಾನಂತೆ, ನಾನು ಭಾಳ ದುಡ್ದು ಬಿಡ್ತೀನಿ, ಭಾಳ ಕಷ್ಟಪಡ್ತೀನಿ, ನಾನು ಹಗಲು ರಾತ್ರಿ ಮನೆ ಆಸ್ತಿ ಮಾರಿ ಮಾರಿ ರಾತ್ರಿ ದುಡ್ದಿದ್ದೀನಲ್ಲಪ್ಪ, ನಾನು ಭಯಪಡ್ಕೊಂಡು ಓಡಾಡ್ತಾ ಇದ್ದೀನಿ. ಹೇಳ್ತಾ ಇದ್ದೀನಪ್ಪ ಯಾರಿಗಾನ ನಾನು ಆಸ್ತಿ ಮಾಡಿ ಖರ್ಚು ಮಾಡ್ದೆ ಅದು ಮಾಡಿದೆ ಅಂತ ಯಾರಿಗಾನ ಹೇಳಿದ್ದೀನಪ್ಪ. ಇವರು ಕಾರ್ಯಕರ್ತರಾಗಿ ಬಂದು ಯಾರನ್ನೂ ಗುರುಸ್ತೇ ಅಂತ ಒಬ್ಬರು ಸಾಮಾನ್ಯ ಕಾರ್ಯಕರ್ತರು ಅಲ್ಲದೆ ಇರೋರು ಇವತ್ತು ನನ್ನ ಬಗ್ಗೆ ಮಾತಾಡ್ತಾರೆ ಅಂದರೆ ನೀವು ಪ್ರಶ್ನೆ ಮಾಡಿ, ನಾನು ಮಾಡಿರೋದು ತಪ್ಪಾಗ್ತದೆ. ನೀವು ಕೇಳಬೇಕು ಅವ್ರನ್ನ, ಯಾರ್ಯಾರು ಯಾವ ಸ್ಥಾನದ ಮಾನದಲ್ಲಿದ್ದರೆ, ಇವತ್ತು ಆರ್ಶಿಕರಿಂದ ಹೋಗಿ ಏನೇನು ಕಳ್ಕೊಂಬಿಟ್ರೆ, ಯಾರ್ಯಾರು ಎಷ್ಟೆಷ್ಟು ಎಕರೆ ಆಸ್ತಿ ಮಾರಿ ಅವ್ರನ್ನೆಲ್ಲ ಎಮ್ ಎಲ್ ಎ ಮಾಡಿದ್ರಪ್ಪ ಅಂತ ಪಟ್ಟಿ ಕೊಡ್ರಿ ಅಂತ ದಯಮಾಡಿ ನಿಮ್ಗೆ ಯಾರಿಗಾದ್ರು ಬಂದು ಹೇಳಕ್ಕೆ ಬಂದರೆ ಮಾತ್ರ ಕೇಳಿ, ಇದನ್ನು ನೀವೇನು ಕೇಳಬೇಡಿ. ಬೆಂಗಳೂರು ತಾಲೂಕಿನ ಜನ ಮತದಾರರು ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಎದೆ ಒಪ್ಪಿಸ್ಕೊಂಡು ಹೇಳ್ತೀನಿ. ನೀವು ಹೇಳಿದ್ರೆ ಪಂಚಾಯತಿ ಎಲೆಕ್ಷನ್ ಗೆಲ್ದವ್ರನ್ನ ನಾನು ಇವತ್ತು ನಿಮ್ಮನ್ನು ಎಮ್ ಎಲ್ ಎಗಳು ಮಾಡಿದ್ದೀನಿ ಮಾಡಿ ಒಂದು ಇನ್ನೊಂದ್ಸಲಿ ನಮ್ಮ ಹುಬ್ಬಳ್ಳಿಯಲ್ಲಿ ನಮ್ಮ ರಾಜಣ್ಣವರು, ನಮಗೂ ನಮ್ಮ ನಾಗರಾಜ್ ಪೊಲೀಸ್ ಗೌಡರು ಕತ್ಪಡೆ ಕೊರಲ್ಪಡಿಗೆ ಇಟ್ಕೊಳ್ಳೋ ಲೆವೆಲ್ಗೆ ಆಗಿತ್ತು. ಅವತ್ತು ನಾನು ನಿಲ್ದು ಬರದೇ ಇದ್ದಿದ್ರೆ ಐವತ್ತು ಸಾವಿರ ಒಟ್ಟು ಲೀಡಲ್ಲಿ ಗೆಲ್ತಾ ಇದ್ದೆ ಅಂತ ಹೇಳಿದ್ದೆ. ಗೆದ್ದಲ್ಲಪ್ಪ, ಎರಡು ಸಾವಿರ ಲೀಡಲ್ಲಿ ಗೆದ್ದಿದ್ದಾನೀಗ ಶಾಸಕ, ಎರಡು ಸಾವಿರ ಮಾಜಿ ಶಾಸಕ ಎರಡು ಸಾವಿರ ಲೀಡರ್ ಗೆದ್ದಪ್ಪ. ಅಟ್ಲೀಸ್ಟ್ ನಾನು ಗೆಲ್ಲದೇ ಇರ್ಬೋದು, ಯಾರು ಎದೆ ಒಪ್ಪಿಸ್ಕೊಂಡು ಹೊಡೆದ ಸೋಲ್ತಂಥ ಶಕ್ತಿಯನ್ನು ನಾನು ತೋರಿಸಿದ್ದೀನಿ. ನಾನು ಎರಡು ಸಾರಿ ಪಕ್ಷೇತರ ನಿಂತಿದ್ದೀನಿ, ಎಮ್ ಎಲ್ ಸಿ ರಾಜೀನಾಮೆ ಕೊಟ್ಟು ನಿಂತಿದ್ದೀನಿ. ಕೇವಲ ಯಾವುದೋ ಒಂದು ಸಣ್ಣ ಸಣ್ಣ ಅಧಿಕಾರಕ್ಕೆ ನನ್ನ ಬಗ್ಗೆ ಏನಾರು ಮಾತಾಡ್ತೀರ, ನಿಮ್ಮ ಮಾನವ ಮರ್ಯಾದೆ ಏನಾದ್ರು ಇದ್ದರೆ ನೀವು ಗೌರವವಾಗಿ ನಿಮ್ಮ ಮನೆಯವ್ರು ಓಟ್ ಹಾಕ್ತೀರಿ ನೋಡೋಣ. ಇಪ್ಪತ್ತಿಪ್ಪತ್ತು ಸಾವಿರ ಓಟ್ ಹಾಕ್ತಾರೆ ಒಬ್ಬರು, ಇಪ್ಪತ್ತಿಪ್ಪತ್ತು ಸಾವಿರ ಅವ್ರ ಮನೆಯವರು ಇವ್ರ ಮಾತು ಕೇಳಿ ಓಟ್ ಹಾಕಲ್ಲ, ಅಂಥವ್ರು ಇವ್ರು ಕರ್ಕೊಂಡ್ರು. ಹಿಂದೆಯಿಂದ ಯಾರೋ ಹೇಳ್ತಾರೆ, ಹಿಂದೆ ನಮ್ಮ ಇದರಲ್ಲಿ ಯಾರು ಇದ್ದವರು ಅಂಥವ್ರು ಹೋಗಿರೋದಕ್ಕೆ ಧನ್ಯವಾದ ಹೇಳ್ತೀನಿ ಅವ್ರಿಗೆ, ಕೈ ಮುಗಿದು ಹೇಳ್ತೀನಿ. ಅವ್ರನ್ನ ಮೊನ್ನೆ ಮೂರು ಗಂಟೆ ಹಾಕಿ ಹೇಳೋರು ದೊಡ್ಡವರು ಒಬ್ಬರು ಮುಖಂಡರು, ಮೂರು ಗಂಟೆ ಹಾಕಿ ಎರಡು ಹಾಕಿದ್ರಂತೆ, ಇವ್ರು ಮೂರನೇ ಗಂಟೆ ಹಾಕ್ಕೊಂಡು ಅಲ್ಲಿ ಹೇಳೋನು ಮುಂದೆ ಅರುಣ್ಕುಮಾರ್ ಗೆಲ್ಲಿಸಿ ಗಂಟು ಬಿಡ್ತೀನಿ. ಯಾರನ್ನ ನಮ್ಮ ಹಿಂದೂ ಸಂಸ್ಕೃತಿಲಿ ಮೂರು ಗಂಟೆ ಹಾಕಿದ ಮೇಲೆ ಏನರ್ಥ? ತಾಳಿ ಕಟ್ಟಂಗೆ ಅರ್ಥ, ಹೌದೇನಪ್ಪ? ಗಂಟೆ ಬಿಟ್ಟಿದ್ರೆ ಏನರ್ಥ?
ಮುಂಡೆ ಅಂದ್ರು ಅಂತಾರೆ. ದಯವಿಟ್ಟು ಗಂಟೆ ಬಿಚ್ಚಬೇಡ, ಮುಂಡೆ ಹಾಕ್ಬೇಡ ಅಂತ ಹೇಳ್ತಾ ಇದ್ದೀನಿ. ನನಗೂ ಭಾಳ ದೊಡ್ಡ ದೊಡ್ಡ ಮಾತುಗಳು ಬರುತ್ತೆ, ಭಾಳ ವೀರಾವೇಶ ಮೈಸಿತ್ತು ಅಂತ ಏನೇನೋ ಮಾತಾಡ್ಬೇಡ್ರಿ. ನೀವು ಹಿಂದೆ ಹಿನ್ನೆಲೆ ನೋಡ್ಕೊಳ್ಳಿ. ಆರ್ ಶಂಕರ್ ಇಲ್ಲದೆ ಇದ್ದಾಗ ನಿಮ್ಮ ಯೋಗ್ಯತೆ ಏನು, ಆರ್ ಶಂಕರ್ ಜೊತೆ ಹೋದ್ಮೇಲೆ ನಿಮ್ಮ ಯೋಗ್ಯತೆ ಏನು ಅಂತ ನೀವೇ ಕನ್ನಡಿ ಹಿಡ್ಕೊಂಡು ನೋಡ್ಕೊಳ್ರಿ. ಇಷ್ಟು ಹೇಳಬಲ್ಲೆ, ಭಾಳ ಕೆಲಸ ತೋರಿಸ್ರಿ. ಎಷ್ಟು ಓಟ್ ಹಾಕ್ಸ್ಬಿಡ್ತೀರೋ ನಾವು ನೋಡೋಣ. ನಾನು ನಿಮ್ಮೆಲ್ಲರ ಒಂದು ಆಶೀರ್ವಾದ ಸಹಕಾರದಿಂದ ಒಂದೂವರೆ ಲಕ್ಷ ಓಟನ್ನು ಈ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಒಬ್ಬ ಎಂ ಪಿ ಸ್ಪರ್ಧಾಳುಗಳಿಗೆ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಕೊಡಿಸ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಯಾಕಂದರೆ ನಾನು ನೋಡಿದ್ರು ಕಾಂಗ್ರೆಸ್ ಅವರು ಮೋಸ ಮಾಡೋರೆ, ಬಿ ಜೆ ಪಿ ಮಾಡೋರು, ಕಮ್ಮಿ ಮಾಡಿರೋರು ನೋಡೋಣ ಮಾಡೋರು. ಅವರ ಒಂದು ರಾಜಕೀಯದ ಒಂದು ಇದರಿಂದ ಅವ್ರು ಮಾಡಿದ ನಿರ್ಧಾರಗಳು ತಗೊಂಡಿರೋದು ಅವರು ರಾಜಕೀಯ ಮಟ್ಟಕ್ಕೆ ಅದು ಸರಿ, ಅದು ನನ್ನ ಭಾವನೆ ಅಂತ. ನಾನು ತಪ್ಪು ಮಾಡಿದ್ರೆ ಕೆಲವ್ರನ್ನೆಲ್ಲ ಇವತ್ತು ನನ್ನನ್ನು ಆರೋಪ ಮಾಡ್ದಂಗೆ ಇವರು ಏನು ಕಾರ್ಪೊರೇಟರ್ಗಳು ಹೋಗೋರಲ್ಲ, ಇವರು ಮಾಲೆಗಳು ಹಾಕೊಂಡವ್ರಲ್ಲ, ಇವ್ರಿಗೂ ನಾನು ನೀಚಾದರೆ ಇವ್ರ ಮೇಲೆ ನಾನು ಕೇಸ್ ಹಾಕ್ಬೋದು, ಹೌದೋ ಇಲ್ಲ? ಅನಾರ ಇವರು ನಾನು ಮಾಡ್ಬೋದು. ಆ ನೀಚ ಕೆಲಸ ಮಾಡೋಲ್ಲ, ಬೆಳೀರಿ ನೀವು. ನೀವು ಇವತ್ತಲ್ಲ ನಾಳೆ ನೀವು ಬಂದೇ ಬರ್ತೀರ ಅಂತಕ್ಕಂಥದ್ದು ನನಗೆ ಗೊತ್ತೈತೆ. ಮತ್ತು ಈಗಾಗಲೇ ಫೋನ್ಗಳು ಬರ್ತವೆ, ಅವರವರ ಬೆಳೆ ಬೇಯಿಸ್ಕೊಳ್ಳೋಕೆ ಕೆಲವರು ಹೋಗೋರೆ, ಕೆಲವರು ಅವರವರ ಹೇಳೋರೆ, ಕೆಲವರು ಎಷ್ಟೋ ಮಾಡ್ತಾರಂತೆ, ಅದನ್ನ ಹೇಳೋದು ಬೇಡ ಈಗ. ಅದನ್ನೆಲ್ಲ ಏನು ಮಾಡ್ತಾರಂತ ನೋಡೋಕೆ ಹೋಗೋರೆ. ಇವರು ಅದ್ರಲ್ಲಿ ಪಾಲು ನನಗೇನು ಸಿಗ್ಬೋದು ಅಂತ ಹೋಗೋವ್ರೆ. ಆಮೇಲೆ ಅವ್ರಿಗೂ ಖಾಲಿ ಡಬ್ಬ ಅಂತ ಗೊತ್ತಾದ ಮೇಲೆ ತಿರ್ಗಾ ಮತ್ತೆ ಹಳೆ ಗಂಡನ ಪಾದವೇ ಗತಿ ಅಂತ ಬರೋ ದಿನಗಳ ಹತ್ರ ಇರ್ತೇವೆ ಅಂತ ಹೇಳಿ, ಯಾಕಂದ್ರೆ ಅವರು ತೀರ್ಮಾನ ಮಾಡಿದ್ದಾರೆ. ನಾನು ನಾನು ಮುಂದೆ ಎಮ್ ಎಲ್ ಎ ಆಗಬೇಕು, ನಾನು ಮಂತ್ರಿ ಆಗಬೇಕು ಅಂತ ನಾನು ರಾಜಕೀಯ ಮಾಡಲ್ಲ. ನಿಮ್ಮೆಲ್ಲರ ಹಿತ ಕಾಯೋದಕ್ಕೆ ನಾನು ಕಾಂಗ್ರೆಸ್ ಪಕ್ಷದ ಜೊತೆ ಸರ್ಕಾರನೂ ಇದೆ, ಜೊತೆಗೆ ನನ್ನ ತಂದೆ ಸಮಾನರಾದಂಥ ಮುಖ್ಯಮಂತ್ರಿಗಳಿದ್ದಾರೆ. ಯುವ ಉತ್ಸಾಹಿ, ಚಾತುರ್ಯ, ಚಾಣಕ್ಯ ಮತ್ತು ಈ ರಾಜ್ಯವನ್ನು ಉತ್ತಮ ರೀತಿಯಲ್ಲಿ ಮುನ್ನಡೆಸ್ತಕ್ಕಂಥ ಮುಂದೆ ಭವಿಷ್ಯದ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಒಂದು ಕಡೆ ನನಗೆ ಬಹಳ ಆತ್ಮೀಯರು. ಇಡೀ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕ್ಯಾಬಿನೆಟ್ನಲ್ಲಿ ಎಲ್ಲರೂ ಸುಮಾರು ಮೂವತ್ತ್ಮೂರು ಮಂತ್ರಿಗಳಿದ್ದರೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಆತ್ಮೀಯ ಮಂತ್ರಿಗಳು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ಅವರೆಲ್ಲರೂ ಸಹಕಾರ ನಿಮ್ಮ ಜೊತೆ ಸದಾ ಕೊಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡೋದು ನನ್ನ ಕೆಲಸ. ಮುಂದೆ ಭವಿಷ್ಯದ ಬಗ್ಗೆ ನಾನು ಯೋಚನೆ ಮಾಡ್ತಾ ಇಲ್ಲ, ನಿಮ್ಮ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಒಬ್ಬ ಕಾರ್ಯಕರ್ತನಾಗಿ ನಾನು ಕೂಡ ನನಗೆ ಗೊತ್ತು ಕಷ್ಟ, ನಾನು ಕೂಡ ಬ್ಯಾನರ್ ಹಟ್ಟಿದ್ದೆ ಹಚ್ಚಿದ್ದೀನಿ, ಬಾವುಟ ಕಟ್ಟಿದ್ದೀನಿ. ಕಾಂಗ್ರೆಸ್ನ ಕಟ್ಟ ನನ್ನ ರಕ್ತ ಕಾಂಗ್ರೆಸ್ ಅಂತ ಹಿಂದೆನೂ ಹೇಳಿದ್ದೀನಿ. ಚುನಾವಣೆಗಳಲ್ಲಿ ಅನಿವಾರ್ಯ ಇತ್ತು ನನಗೆ ಟಿಕೆಟು. ಹಿಂದೆ ಒಂದ್ಸರಿ ನಮ್ಮ ಸಿದ್ದರಾಮಯ್ಯನವರು ಭಾಷಣ ಮಾಡಬೇಕಾದ್ರೆ ಹಲವಾರು ವೇದಿಕೆಗಳಲ್ಲಿ ನಾನು ಹೇಳ್ತಾ ಇದ್ದೆ, ಯಾರು ಕೂಡ ಅಧಿಕಾರ ಕೊಡಲ್ಲ, ನಾವೇ ತಗೊಳ್ಬೇಕು ಅಂತಕ್ಕಂಥದ್ದು. ನಾನು ತಗೊಂಡು ತೋರಿಸಿದ್ದೀನಿ. ಮತ್ತೆ ಕೂಡ ಅಚಾನಕ್ಕಾಗಿ ಮೊನ್ನೆ ಕೂಡ ನನಗೆ ಗೆಲ್ಲಬೇಕಾಗಿತ್ತು, ಕಾರಣಾಂತರ ನೂರಿರ್ಬೋದು. ಇವಾಗ ಅದ್ರ ಬಗ್ಗೆ ಮಾತಾಡೋಕ್ಕೆ ನಾನು ತಯಾರಿಲ್ಲ. ಎಲ್ಲೋ ಒಂದು ಕಡೆ ಮತ್ತೆ ನಾನು ಡೆಪ್ಯೂಟಿ ಮೇಯರ್ ಆಗಿದ್ದು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಚುನಾವಣೆ ಸಂದರ್ಭದಲ್ಲೂ ನಾನು ಹೇಳ್ತಾ ಇದ್ದೆ, ಗೆದ್ದರೆ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀನಿ ಅಂತಲೂ ಹೇಳ್ತಾ ಇದ್ದೆ. ಆದರೆ ಕೆಲವು ಅನಿವಾರ್ಯತೆಗಳು, ಏನಾದ್ರು ರಾಜಕೀಯದ ವಿದ್ಯಮಾನಗಳಲ್ಲಿ ಇವತ್ತು ನಾನು ಈ ಪರಿಸ್ಥಿತಿಯಲ್ಲಿ ನಿಲ್ಲಬೇಕಾದಂಥ ಅನಿವಾರ್ಯತೆ ಆಯಿತು. ಪರವಾಗಿಲ್ಲ, ನಾನು ಸಾಕಷ್ಟು ಮೂರು ಸರಿ ಮಂತ್ರಿ ಆಗಿದ್ದೀನಿ, ಎಮ್ ಎಲ್ ಸಿ ಆಗಿದ್ದೀನಿ, ಎಮ್ ಎಲ್ ಆಗಿದ್ದೀನಿ. ಇವತ್ತು ಒಂದೇ ನನ್ನ ಮುಂದೆ ಇರತಕ್ಕಂಥದ್ದು ಈ ತಾಲೂಕಿನ ಮತದಾರರ ಮತ್ತು ತಾಲೂಕಿನ ಜನತೆಯ ಹಿತ ಕಾಪಾಡೋದು. ಅದು ಸಾಧ್ಯವಾದಷ್ಟು ನನ್ನ ಶಕ್ತಿ ಮೀರಿ ನಾನು ಶಾಸಕರ ಜೊತೆಗೂಡಿ ಮುಖ್ಯಮಂತ್ರಿಗಳಲ್ಲಿ ಹೆಚ್ಚಿನ ಅನುದಾನವನ್ನು ತಂದು ಹಲವಾರು ಮಂತ್ರಿಗಳ ಜೊತೆ ನಾವು ಶಾಸಕರ ಜೊತೆಯಾಗಿ ಹೋಗಿ ಸ್ಥಳೀಯ ಶಾಸಕರ ಜೊತೆ ನಾವು ಈ ತಾಲೂಕಿಗೆ ಹೆಚ್ಚಿನ ಶಕ್ತಿಯನ್ನು ತಂದುಕೊಟ್ಟು ಹೆಚ್ಚಿನ ಅಭಿವೃದ್ಧಿ ಮಾಡಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮತ್ತು ನಮ್ಮಿಂದ ಇರ್ತಕ್ಕಂಥ ದುರ್ದಾಂತವರಿಗೆ ನನ್ನ ಕೈಲಾದ ಒಂದು ಸ್ಥಾನಮಾನಗಳನ್ನು ಕೊಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ. ನನಗೆ ಯಾವ ಸ್ಥಾನಮಾನಗಳು ಇದ್ದಿದ್ರು ಪರವಾಗಿಲ್ಲ, ನನ್ನ ಕಾರ್ಯಕರ್ತರಿಗೆ ಮುಖಂಡರಿಗೆ ಸ್ಥಾನಮಾನಗಳನ್ನ ಕೊಡಿಸ್ಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾವುದೇ ಆಸೆ ಆಮಿಷ ಇಟ್ಕೊಂಡು ನಾನು ಕಾಂಗ್ರೆಸ್ ಪಕ್ಷ ಸೇರ್ತಾ ಇಲ್ಲ. ನಾನು ಸೇರ್ತಾ ಇರ್ತಕ್ಕಂಥದ್ದು ಮತ್ತೆ ನನಗೆ ಪಾಠ ಕಲಿಸಿರ್ತಕ್ಕಂಥವ್ರಿಗೆ ಪಾಠ ಕಲಿಸ್ತಕ್ಕಂಥದ್ದು ಅದು ನಿಮ್ಮೆಲ್ಲರ ಮುಖಾಂತರ. ನೀವು ಮೊದಲನೇ ಆದ್ಯತೆ ನಿಮ್ಮ ಜೊತೆ ನಾನು ಸೇವೆ ಮಾಡದೆ ಇರ್ತಕ್ಕಂಥ ಮಾತನ್ನ, ಯಾಕಂದರೆ ನೀವು ನೋಡಿರ್ಬೋದು ಹಲವು ಇಲ್ಲೊಂದು ಅಕ್ಕಪಕ್ಕ ತಾಲೂಕುಗಳು ಇದ್ದಾವೆ, ಹರಿಹರ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಬೆಂಗಳೂರು ಇರ್ಬೋದು. ನನಗೆ ಇಲ್ಲಿ ಇಲ್ಲಿ ಅಂತ ನಾನು ಯಾವುದು ಇವತ್ತು ಹೇಳಲ್ಲ. ಒಟ್ಟಲ್ಲೇ ನಿಮ್ಮ ಜೊತೆ ಇರ್ತೇನೆ. ಅವ್ರು ಯಾರು ಏನಾರ ಬಸ್ಲಿ.